ದಾರಿ ಇಲ್ಲ, ಬೆಳಕು ಇಲ್ಲ, ಅದರ ಬಳಿ ಜನರ ಸುಳಿವಿಲ್ಲ. ಅಲ್ಲಿ ಕಾಣುವುದು ಪಾಳು ಬಿದ್ದ ಕಟ್ಟಡ ಮತ್ತು ಅದರ ಅವಶೇಷಗಳು. ಕನಸಿನ ಗಗನಕ್ಕೇರಿಸುವ ಭರವಸೆಯಿಂದ ಪ್ರಾರಂಭವಾದ ಯೋಜನೆಗೆ ಇದೀಗ ಎರಡು ವರುಷ. ಆದರೆ ಇಂದು ಆ ಕನಸು ರಾಜಕೀಯದ ಬಿಸಿಗಾಳಿಗೆ ಕಗ್ಗತ್ತಲಲ್ಲಿದೆ. ಗುಡ್ಡದ ಮೇಲೆ ಅನಾಥವಾಗಿರುವ ಕೋಟ್ಯಾಂತರ ಬೆಲೆ ಬಾಳುವ ಸೊತ್ತುಗಳು ಹಾಳಾಗುವುದನ್ನು ಕಣ್ಣಾರೆ ಕಂಡಾಗ ಎಂತಹುದೇ ಕಲ್ಲು ಹೃದಯವೂ ಒಮ್ಮೆ ಮರುಗಲೇಬೇಕು. ಒಂದೂರಿನ ಕನಸು ರಾಜಕೀಯಕ್ಕೆ ಬಲಿಯಾಗಬಹುದಾ? ಆ ಶಕ್ತಿ ಈಗ ಅಭಿವೃದ್ಧಿಗೆ ಅವಕಾಶ ಕೊಡಲಿ. ರಾಜಕೀಯದ ಚಲಿಸುವ ಕೈಗಳಿಂದ ಪಾರ್ಕ್ ಬಿಡುಗಡೆಗೊಳ್ಳಲಿ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.